ಆತ್ಮೀಯರೇ, ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ನವಲಗುಂದದ ವಿವಿಧ ಓಣಿಗಳಲ್ಲಿ ಸ್ಥಾಪಿಸಲ್ಪಟ್ಟ ಕಾಮದೇವರುಗಳ ಮೆರವಣಿಗೆಯು ಇಂದು ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದರ ಸಾಯಂಕಾಲದಿಂದ ಎಲ್ಲ ಓಣಿಗಳ ಕಾಮದೇವರ ಮೆರವಣಿಗೆ ಪ್ರಾರಂಭವಾಗಿ ಸದರ ಚಾವಡಿಯ ಜಾಗೆಯಲ್ಲಿ ಜಮಾಯಿಸಿದೆ. ಇದು ಆ, ಸಿದ್ದಾಪುರ ಓಣಿಯ ಕಾಮದೇವರು ಸದರ್ ಚೌಡಿಯ ಗ್ರಾಮದಲ್ಲಿ, ಗ್ರಾಮದ ಸದರ ಚೌಡಿ ಗ್ರಾಮದೇವಿಯ ಜಾಗದಲ್ಲಿ ಈ ಕಾಮದೇವರು ಬಂದು ಈಗ ಆ ದರ್ಶನವನ್ನು ಪಡೆದುಕೊಂಡು ಹೋಗ್ತಾ ಇದ್ದಾನೆ. ಆ, ಪ್ರತಿಯೊಂದು ಆ, ಕಾಮದೇವರ ಮುಂದೆ ಆ, ಎಲ್ಲ ಯುವಕರ ಒಂದು ಹಲಿಗಿ ಮೇಳಿನ ಮಜಲಾಗಿರುತ್ತದೆ. ಇಂದು ನವಲಗುಂದದಲ್ಲಿ ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಕಾಮದೇವರ ಹೋಳಿ ಹಬ್ಬದ ಉತ್ಸವ ಕಾಮದೇವರ ಮೆರವಣಿಗೆಯೊಂದಿಗೆ ಮುಕ್ತಾಯವಾಗುತ್ತದೆ. ಅದು ಪ್ರಥಮವಾಗಿ ಆ, ಸಿದ್ದಾಪುರ ಓಣಿಯ ಕಾಮದೇವರು, ಅದರ ನಂತರ ಇಲ್ಲಿ ಎರಡನೆಯ ಕಾಮದೇವರು ಆ, ತಗ್ಗಿನಕೇರಿಯ ಕಾಮದೇವರು. ಪ್ರತಿಯೊಂದು ಕಾಮದೇವರ ಒಂದು ಮುಂದೆ ಯುವಕರ ಒಂದು ಹಲಿಗೆಯ ಮೇಳ ಸುಸಜ್ಜಿತವಾಗಿ ಯುವಕರು ಹಲಿಗೆಯನ್ನು ಬಾರಿಸೋದ್ರೊಂದಿಗೆ ಕಾಮದೇವರ ಒಂದು ಮೆರವಣಿಗೆಯನ್ನು ಮಾಡ್ತಾ ಇರ್ತಾರೆ. ಇದು ಎರಡನೆಯ ಕಾಮದೇವರು, ಆ, ತಗ್ಗಿನಕೇರಿ ಓಣಿಯ ಕಾಮದೇವರು, ತಗ್ಗಿನಕೇರಿ ಓಣಿಯ ಕಾಮದೇವರು. ಇವೆಲ್ಲ ಮೆರವಣಿಗೆ ಹೊರಟು ಆ, ಗ್ರ- ಗ್ರಾಮದ ಪ್ರಮುಖ ಸ್ಥಳವಾದ ಸದರ ಚಾವಡಿ ಗ್ರಾಮದೇವಿಯ ಸ್ಥಳಕ್ಕೆ ಬಂದು ಇಲ್ಲಿ ಗ್ರಾಮದೇವಿಯ ಒಂದು ದರ್ಶನವನ್ನು ಪಡೆದು ಮುಂದೆ ತಮ್ಮ ಒಂದು ಸ್ಥಳಕ್ಕೆ ಹೋಗಿ ದಹನವಾಗುತ್ತವೆ. ಇದು ಅಕ್ಕಿ ಓಣಿಯವರ ಕಾಮದೇವರ ಮೆರವಣಿಗೆ ಮುಂದೆ ಮೊದಲು, ನಂತರ ಇಲ್ಲಿ ಕಾಮದೇವರ ಮೆರವಣಿಗೆ ಸಾಗ್ತಾ ಇದೆ. ಅಕ್ಕಿ ಓಣಿಯವರ ಕಾಮದೇವರು, ಅಕ್ಕಿ ಓಣಿಯ ಕಾಮದೇವರು ಮೆರವಣಿಗೆ ಸಾಗ್ತಾ ಇದೆ. ಅಕ್ಕಿ ಓಣಿಯವರ ಕಾಮದೇವರು ಸದರ ಚೌಡಿಯ ಗ್ರಾ ಗ್ರಾಮದೇವ ಸ್ಥಳಕ್ಕೆ ಹೋಗಿ ಅಲ್ಲಿ ಜಮಾ ಆಗುತ್ತವೆ. ಇದು ಅಕ್ಕಿಯವರ. ಇದು ಸುಬೇದರ ಓಣಿಯ ಕಾಮದೇವರು. ಇದು ಸಹ ಚೌಡಿ ಗ್ರಾಮಕ್ಕೆ, ಸದರ್ ಚೌಡಿಯ ಗ್ರಾಮದೇವಿ ಸ್ಥಳಕ್ಕೆ ಬಂದು ಭೇಟಿ ಕೊಡ್ತಾ ಇದೆ. ಇದು ಸಹ ತನ್ನ ಮೂಲ ಸ್ಥಳಕ್ಕೆ ಹೋಗಿ ಕಾಮದೇವರು ಅಲ್ಲಿ ಆ, ದಹನವಾಗುತ್ತಾರೆ. ಇದರ ಮುಂದೆ ಆ, ರೈತರ ಮಕ್ಕಳ ಇವು ಯುವಕರ ಒಂದು ಇದರ ಮುಂದೆ ಹಲಿಗೆ ಯುವಕರ ಹಲಿಗೆ ಮೇಳವು ಸಹ ಸಾಗ್ತಾ ಇದೆ. ಈ ಒಂದು ಕಾಮದೇವರು ಸಹ ಕಾಮಣ್ಣ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಒಂದು ದರ್ಶನವನ್ನು ಪಡೆದುಕೊಂಡು ಇಲ್ಲಿ ಸಾಗಿ ಬರ್ತಾ ಇದೆ. ಇದು ಸುಬೇದರ್ ಓಣಿಯ ಕಾಮದೇವರು, ಸುಬೇದರ್ ಓಣಿಯ ಕಾಮದೇವರು ಬಹಳಷ್ಟು ಆಕರ್ಷಕವಾಗಿ ಕಾಮದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇಲ್ಲಿ ಲೈಟು ಫೋಕಸ್ಸು ಬೀಳೋದ್ರಿಂದ ಹಾ ಇಲ್ಲಿ ಇಲ್ಲಿ ಸರಿಯಾಗಿ ಕಾಣ್ತಾ ಇದೆ ನೋಡಿ, ಸುಬೇದರ್ ಓಣಿಯ ಕಾಮದೇವರು. ಇದು ಸಹ ಭೇಟಿ ಸದರ್ ಚೌಡಿಗೆ ಭೇಟಿ ಕೊಟ್ಟು ಮರಳಿ. ಇದು ಗೌಡ್ರ ಓಣಿಯ ಆನಿ ಕಾಮದೇವರು. ಗೌಡ್ರ ಓಣಿಯ ಆನಿ ಕಾಮದೇವರು ಈಗ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯಾಗಿ ಈಗ ತನ್ನ ಮೂಲ ಸ್ಥಳಕ್ಕೆ ಆಗಮಿಸ್ತಾ ಇದೆ. ಈ ಕಾಮದೇವರ ಮೆರವಣಿಗೆಯ ಮುಂದೆ ಯುವಕರ ಪಡೆಯು ಯುವಕರ ಪಡೆಯು ಹಲಿಗೆ ಮೇಳದ ಮಜಲನ್ನು ಬಾರಿಸ್ತಾ ಇದ್ದಾರೆ. ಈಗ ಅದು ತನ್ನ ಮೂಲ ಸ್ಥಳಕ್ಕೆ ಆಗಮಿಸ್ತಾ ಇದೆ. ಇದೇ ಅದರ ಮೂಲ ಸ್ಥಳ. ಇನ್ನೇನು ನಂತರ ಆ ಕಾಮದೇವರು ಆ ದಹನವಾಗಿ ಆ ಓಣಿಯ ಒಂದು ಕಾಮದೇವರ ಒಂದು ಉತ್ಸವ ಮುಗಿತಾ ಇದೆ. ಕೊನೆಯ ಕೊನೆಯದಾಗಿ ತನ್ನ ಮೂಲ ಸ್ಥಳಕ್ಕೆ ಬಂದಿದ್ದಾನೆ ಆನೆಯ ಕಾಮದೇವರು, ಗೌಡರ ಓಣಿಯ ಕಾಮದೇವರು ಅಂತ ಹೇಳ್ತೀವಿ. ಇದು ಎಲ್ಲ ಕಾಮಣ್ಣ ದೇವರುಗಳಿಗೆ ತಂದೆಯ ದೇವರು, ತಂದೆಯ ಸ್ಥಾನವನ್ನು ಪಡೆದುಕೊಂಡಂಥ ಈ ಕಾಮದೇವರು ತನ್ನ ಮೂಲ ಸ್ಥಳಕ್ಕೆ ಆಗಮಿಸಿ ಇನ್ನೇನು ಕೆಲವು ಸಮಯಗಳಲ್ಲಿ ದಹನವಾಗ್ತದೆ. ಗೌಡರ ಓಣಿಯ ಎಲ್ಲ ಯುವಕರಿಗೆ ನಮ್ಮ ಯೂಟ್ಯೂಬ್ ಚಾನಲ್ನಿಂದ ಧನ್ಯವಾದಗಳನ್ನು. ಇದು ಬಯ್ಯಾರ್ ಓಣಿಯ ಕಾಮ, ಬಯ್ಯಾರ್ ಓಣಿಯ ಕಾಮ ಬಹಳಷ್ಟು ಈ ವರ್ಷ ವಿಜೃಂಭಣೆಯಿಂದ ಮೆರವಣಿಗೆ ಆಗ್ತಾ ಇದೆ. ಬಯ್ಯಾರ್ ಓಣಿಯ ಕಾಮ. ಇದ್ರ ಮುಂದೆ ಮಜಲು ಇದೆ. ಬಯ್ಯಾರ್ ಓಣಿಯ ಕಾಮ, ಬಯ್ಯಾರ್ ಓಣಿಯ ಮೇಳ ಬಹಳಷ್ಟು ಅದ್ಭುತವಾಗಿ ಈ ವರ್ಷ ಆಚರಣೆಯನ್ನು ಮಾಡ್ತಾರೆ. ಇದು ಬಯ್ಯಾರ ಬೋವಿಯವರ ಓಣಿಯ ಕಾಮ. ಈ ವರ್ಷ ಬಹಳಷ್ಟು ವಿಜೃಂಭಣೆಯಿಂದ ಈ ದೇವರ ಉತ್ಸವವನ್ನು ಅವರು ಮಾಡಿದ್ದಾರೆ. ಆ ಎಲ್ಲ ಓಣಿಯ ಯುವಕರಿಗೆ ಮತ್ತು ಹಿರಿಯರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಇದರ ಮುಂದೆ ಆ ಒಂದು ಮೆರವಣಿಗೆಯೂ ಸಹ, ಯುವಕರ ಮಜಲಿನ ಮೆರವಣಿಗೆಯೂ ಸಹ ಇದೆ. ಇದು ರೈತರ ಓಣಿಯ ಕಾಮ. ಇದು ಸಹ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಮುಂದೆ ದರ್ಶನ ತೆಗೆದುಕೊಂಡು ಬಂದಿದೆ. ಇದು ರೈತರ ಓಣಿಯ ಕಾಮ. ಬಹಳ ವಿಜೃಂಭಣೆಯಿಂದ ಟ್ರ್ಯಾಕ್ಟರಲ್ಲಿ ಏರಿಸಿಕೊಂಡು ಈ ಕಾಮದೇವರ ಒಂದು ಮೆರವಣಿಗೆಯನ್ನ ಮಾಡ್ತಾ ಇದ್ದಾರೆ. ಈ ಒಂದು ಕಾಮದೇವರ ಮೆರವಣಿಗೆ ಮುಂದೆ ಸಹ ಆ ಯುವಕರ ಪಡೆ ವಿಜೃಂಭಣೆಯಿಂದ ಬಹಳ ಉತ್ಸಾಹದಿಂದ ಈ ಕಾಮದೇವರ ಮುಂದೆಯೂ ಸಹ ಆ ರೈತರು ಕಾಮ ಅಂತ ಹೇಳ್ತೀವಿ. ಈ ಕಾಮದೇವರು ಸಹ ಆ, ಚ- ಸದರ್ ಚೌಡಿಯ ಗ್ರಾಮಕ್ಕೆ ಭೇಟಿ ನೀಡಲು ಹೋಗ್ತಾ ಇದೆ. ಇದರ ಮುಂದೆ ಆ, ಯುವಕರ ಒಂದು ಮೊದಲಿನ ಮೇಳ ಯುವಕರ ಒಂದು ಮೊದಲಿನ ಮೇಳ ಇದರ ಮುಂದೆ ಸಾಗ್ತಾ ಇದೆ. ಇದು ರೈತರ ಓಣಿಯ ರೈತರ ಓಣಿಯ ಕಾಮ. ಇವರು ಸಹ ಪ್ರತಿ ವರ್ಷ ಕಾಮದೇವರ ಪ್ರತಿಷ್ಠಾಪನೆ ಮಾಡ್ತಾರೆ. ರೈತರ ಓಣಿಯ ಯುವಕರಿಗೆ ತುಂಬ ಹೃದಯದ ಧನ್ಯವಾದಗಳು.